Bigboss Kannada season 11 ಕಾರ್ಯಕ್ರಮದಲ್ಲಿ ಈ ವಾರ ಫ್ಯಾಮಿಲಿ ವೀಕ್ ಚಾಲ್ತಿಯಲ್ಲಿತ್ತು. ಬಿಗ್ ಬಾಸ್ ಸ್ಪರ್ಧಿಗಳ ಕುಟುಂಬಸ್ಥರು ಬಿಗ್ ಬಾಸ್ ಮನೆಗೆ ಬಂದಿದ್ದು, ಅಂತೆಯೇ ಬಿಗ್ ಬಾಸ್ ಮನೆಗೆ ಮೋಕ್ಷಿತಾ ಪೈ ಅವರ ತಾಯಿ ಗೋದಾವರಿ, ತಂದೆ ನಾಗೇಶ್ ಮತ್ತು ತಮ್ಮ ಮಂಜುನಾಥ್ ಎಂಟ್ರಿ ಕೊಟ್ರು. ತಮ್ಮನನ್ನು ಕಂಡು ಮೋಕ್ಷಿತಾ ಅವರು ನಾನು ತುಂಬಾ ಮಿಸ್ ಮಾಡ್ಕೊಳ್ತಿದ್ದೆ ಅಂತ ಅತ್ತು ಬಿಟ್ಟರು. ನನ್ನ ತಮ್ಮ 3 ತಿಂಗಳ ಗ್ಯಾಪ್ ಆಗಿದ್ರಿಂದ ನನ್ನ ಮರೆತು ಹೋಗಿದ್ದಾನೆ, ಜ್ಞಾಪಕ ಇಲ್ವಾ ಅಂತ ತಮ್ಮನನ್ನು ತಬ್ಬಿ ಮೋಕ್ಷಿತಾ ಭಾವುಕರಾದರು. ಏಕೆಂದ್ರೆ ಅವರ ತಮ್ಮಗೆ 20 ವರ್ಷ ವಯಸ್ಸು ಆಗಿದ್ದು, ಬುದ್ಧಿ ಮತ್ತು ತಿಳುವಳಿಕೆ ಮಾತ್ರ 8 ತಿಂಗಳ ಮಗುವಿನಂತೆ. 14 ವರ್ಷದವರೆಗೆ ಮೋಕ್ಷಿತಾ ತಮ್ಮ ನಡೆಯುತ್ತಿದ್ದರಂತೆ. ಆದರೆ ಆಮೇಲೆ ಬಿದ್ದ ನಂತರ ನಡೆಯಲು ಅಸಾಧ್ಯವಾಗಿದ್ದು, ಈಗ ವೀಲ್ ಚೇರ್ ಹಿಡಿದಿದ್ದಾರೆ. ಬಿಗ್ ಬಾಸ್ ಮನೆಯೊಳಗೆ ಬಂದ ಮೋಕ್ಷಿತಾ ಪೈ ಅವರ ತಾಯಿ ಗೋದಾವರಿ ಮಗಳಿಗೆ ಸಲಹೆ ಮತ್ತು ಬುದ್ಧಿ ಮಾತನ್ನು ಹೇಳಿದರು. ಬಾಟಮ್ 2 ಅಲ್ಲಿ ಬಂದೆ ಅಂತ ಅಳ್ಬೇಡ. ನೀನು ಚೆನ್ನಾಗಿ ಆಡ್ತಾ ಇದ್ದೀಯಾ. ಹೀಗೆ ಸಿಂಗಲ್ ಆಗಿ ಚೆನ್ನಾಗಿ ನಿನ್ನ ಆಟ ನೀನು ಆಡು. ನಿನಗೆ ಏನು ಅನ್ಸುತ್ತೆ ಅದನ್ನ ಫ್ರ್ಯಾಂಕ್ ಆಗಿ ಹೇಳು. ಆ ಥರ ಹೇಳಿದಾಗ ಮೋಕ್ಷಿತಾ ಅವರು, ಯಾಕಂದ್ರೆ ನಿನಗೆ ಗೊತ್ತು ನನಗೆ ನಾಟಕ ಆಡೋಕೆ ಬರಲ್ಲ ಅಂತ. ನಾನು ಗೌತಮಿ ಅವರನ್ನು ನೀರಿಗೆ ತಳ್ಳಿದೆ. ಯಾಕಂದ್ರೆ ಅವ್ರು ಕೊಟ್ಟಿರೋ ಮಾತನ್ನ ನಿಭಾಯಿಸಿಲ್ಲ ಅಂತ. ಅದಾದ್ಮೇಲೆ ಅವರೇ ನನ್ನ ಕರೆದು ಮಾತಾಡಿಸಿದ್ರು. ಎಲ್ಲ ಸರಿ ಆದ್ಮೇಲೂ ಮತ್ತೆ ನಾಮಿನೇಷನ್ಗೆ ಅದೇ ರೀಸನ್ ತಗೊಳ್ತಾರೆ. ಈ ವಿಚಾರವಾಗಿ ಅವರು ನನ್ನ ನಾಮಿನೇಟ್ ಮಾಡ್ತಾರೆ ಅಂದರೆ ಬಂದು ಸರಿ ಮಾಡ್ಕೊಳ್ಳೇಬಾರ್ದಿತ್ತು ಎಂದು ತಮಗಿದ್ದ ಗೊಂದಲವನ್ನು ತಾಯಿ ಹತ್ತಿರ ಕೇಳಿದರು. ಅದಕ್ಕೆ ಆಗಿದ್ದೆಲ್ಲ ಆಗೋಯ್ತು ಅಂತ ಗೋದಾವರಿ ಅವರು ಸಮಾಧಾನ ಹೇಳಿದರು. ಇನ್ನು ಮೋಕ್ಷಿತಾ ಅವರ ಮದುವೆ ವಿಚಾರಕ್ಕೆ ಬಂದರೆ, ಮೋಕ್ಷಿತಾ ಅವರು ಮದುವೆಯಾಗದ ಕಾರಣವನ್ನು ಕೂಡ ತಿಳಿಸಿದರು. ನನಗೆ ನನ್ನ ತಮ್ಮನೇ ಪ್ರಪಂಚ. ಮದುವೆ ಅಂದರೆ ನನಗೆ ಭಯ ಇದೆ. ಈ 3 ಜನರಿಂದ ಬರುವ ಹುಡುಗ ಎಲ್ಲಿ ನನ್ನನ್ನು ದೂರ ಮಾಡಿಬಿಡ್ತಾನೋ ಅಂತ ಭಯ ಇದೆ. ಹೀಗಾಗಿ ಮದುವೆನ ಮುಂದಕ್ಕೆ ಹಾಕೊಂಡೇ ಬರ್ತಾ ಇದ್ದೀನಿ ಭಯದಿಂದ ಅಂತ ಮೋಕ್ಷಿತಾ ಹೇಳಿದಾಗ, ಇಲ್ಲಿಂದ ಬಂದ ಮೇಲೆ ಮದುವೆ ಆಗಲೇಬೇಕು, ಭಯ ಬಿಡಬೇಕು ಅಂತ ತಾಯಿ ಗೋದಾವರಿ ಅವರು ಹೇಳಿದರು. ಎರಡನೆಯದಾಗಿ ಫ್ಯಾಮಿಲಿ ವೀಕ್ ಪ್ರಯುಕ್ತ ಉಗ್ರಂ ಮಂಜು ಅವರ ಕುಟುಂಬಸ್ಥರು ಬಿಗ್ ಬಾಸ್ ಮನೆಗೆ ಬಂದರು. ಮಂಜು ಅವರ ತಂಗಿ ದೀಪಿಕಾ, ದೀಪಿಕಾ ಪುತ್ರಿ ನಕ್ಷಿತಾ, ತಂದೆ ರಾಗಿ ರಾಮಣ್ಣ, ತಾಯಿ ಲಲಿತಾ ಅಮ್ಮ ಅವರು ಬಂದಿದ್ದರು. ಉಗ್ರಂ ಮಂಜು ಅವರ ಗೆಳೆತನ ಮತ್ತು ಅವರ ಆಟದ ವೈಖರಿ ಬಗ್ಗೆ ತಂಗಿ ದೀಪಿಕಾ ಅವರು ತಮಗನಿಸಿದ್ದನ್ನು ನೇರವಾಗಿ ಹೇಳಿದರು. ಇಂಥ ಚಿನ್ನದ ಅವಕಾಶವನ್ನು ಮಿಸ್ ಮಾಡ್ಕೊಳ್ಬೇಡ ಪ್ಲೀಸ್. ನೀನು ಚೆನ್ನಾಗಿ ಆಡ್ತಾ ಇದೀಯ, ಆದರೆ ನೀನು ನಿನ್ನ ಪ್ರತಿಭೆಯನ್ನು ಹೊರಗೆ ಹಾಕ್ತಿಲ್ಲ. ಯಾರ ಬಾಲವನ್ನೋ ಹಿಡಿಯೋಕೆ ಹೋಗಬೇಡ. ನಿನ್ನ ಬಳಿ ಈಗ ಟೈಮ್ ಇಲ್ಲ. ಇಲ್ಲಿಂದ ಪ್ರತಿಕ್ಷಣ ಸಹ ಮುಖ್ಯ. ನಿನ್ನನ್ನು ದಾಟಿ ಬೇರೆಯವರು ಮುಂದಕ್ಕೆ ಹೋಗ್ತಿದ್ದಾರೆ, ಅದನ್ನು ನೀನು ತಡಿಬೇಕು. ಅವರ ಜೊತೆಯಲ್ಲಿ ಇರೋದು ಬೇಡ, ಎಲ್ರ ಜೊತೆನೂ ಇರು ಅಂತ ಅಣ್ಣ ಮಂಜುಗೆ ತಂಗಿ ದೀಪಿಕಾ ಅವರು ತಿಳಿಸಿದರು. ಮಂಜು ಬಗ್ಗೆ ಅಪ್ಪ ರಾಗಿ ರಾಮಣ್ಣ ಅವರು ಹೀಗೆ ಹೇಳಿದ್ರು.
ನಾನು ರಾಗಿ ರಾಮಣ್ಣ, ಉಗ್ರಂ ಮಂಜು ನನ್ನ ಮಗ. ಇಷ್ಟು ದಿನ ನನ್ನ ರಾಗಿ ರಾಮಣ್ಣ ಅಂತ ಇದ್ರು. ಈಗ ಬಿಗ್ ಬಾಸ್ ಮಂಜಣ್ಣನ ಅಪ್ಪ ಅಂತ ಜನ ಕರೀತಿದ್ದಾರೆ. ಬಿಗ್ ಬಾಸ್ ವೇದಿಕೆಗೆ ನನ್ನ ಧನ್ಯವಾದಗಳು. ನನಗೆ ತುಂಬಾ ಹೆಮ್ಮೆ ಆಗುತ್ತಿದೆ ಅಂತ ಸಂತಸ ವ್ಯಕ್ತಪಡಿಸಿದರು. ತಾಯಿ ಲಲಿತಮ್ಮ ಅವರು ಮಂಜುಗೆ ಕನ್ಫೆಷನ್ ರೂಮ್ನಲ್ಲಿ ಊಟ ಮಾಡಿಸಿದ್ದರು. ಈ ವೇಳೆ ನಿನ್ನ ಆಟ ನೀನು ಆಡಬೇಕು. ಎಲ್ರ ಬಳಿಯೂ ಚೆನ್ನಾಗಿ ಮಾತಾಡಬೇಕು. ನಿನ್ನಮ್ಮನಿಗೆ ಏನು ಮಾತು ಕೊಟ್ಟಿದ್ದೀಯೋ ಅದನ್ನ ಗೆದ್ದು ಸಾಧಿಸಿ ಬರಬೇಕು. ಆಟ ಆಡಬೇಕು. ಎಲ್ರ ಬಳಿಯೂ ನಗುನಗುತ್ತಾ ಇರಬೇಕು. ತಪ್ಪು ಮಾಡಿಲ್ಲ ಅಂದಮೇಲೆ ಸಾರಿ ಕೇಳಬಾರ್ದು. ತಾಯಿ ಮಾತು ಉಳಿಸ್ಕೊಳ್ಬೇಕು. ನನ್ನ ಆಶೀರ್ವಾದ ಯಾವಾಗಲೂ ಇರುತ್ತೆ ಅಂತ ಮಗ ಮಂಜುಗೆ ತಾಯಿ ಲಲಿತಮ್ಮ ಅವರು ಕಿವಿಮಾತು ಹೇಳಿದರು. ದೊಡ್ಮನೆಯಲ್ಲಿ ಗೌತಮಿ ಅವರ ಮಕ್ಕಳನ್ನು ಟಿವಿಲಿ ತೋರಿಸಲಾಗಿತ್ತು. ಅಂದ್ರೆ ಮೂರು ಶ್ವಾನಗಳ ವಿಡಿಯೋವನ್ನು ಗೌತಮಿ ಅವರಿಗೆ ಟಿವಿಲಿ ತೋರಿಸಲಾಗಿತ್ತು. ಅವುಗಳ ಹೆಸರು ಕುಲ್ಫಿ, ಕಾಫಿ, ಹ್ಯಾಪಿ. ಈ ಶ್ವಾನಗಳನ್ನು ಗೌತಮಿ ಅವರು ತಮ್ಮ ಮಕ್ಕಳಂತೆಯೇ ನೋಡಿಕೊಳ್ಳುತ್ತಿದ್ದರು. ಬಿಗ್ ಬಾಸ್ ಪ್ರಸಾರವಾಗುವಾಗ ಆ ಮೂರು ಶ್ವಾನಗಳು ಟಿವಿ ಎದುರು ಕುಳಿತು ಗೌತಮಿ ಅವರನ್ನು ವೀಕ್ಷಿಸುತ್ತಿದ್ದವು. ಈ ವಿಡಿಯೋವನ್ನು ಗೌತಮಿ ಅವರು ನೋಡಿ ಬಿಕ್ಕಿ ಬಿಕ್ಕಿ ಅತ್ತರು. ಈ ಮೂವರು ನನ್ನ ಮಕ್ಕಳು ಎಂದು ಹೇಳಿದ್ದಾರೆ. ಆ ಬಳಿಕ ಗೌತಮಿ ಅವರ ಪತಿ ಅಭಿಷೇಕ್ ಕೂಡ ಬಿಗ್ ಬಾಸ್ ಮನೆಗೆ ಬಂದರು. ಗಿಫ್ಟ್ ಸಮೇತ ಎಂಟ್ರಿಯಾದ ಅಭಿಷೇಕ್ ಅವರು ಗೌತಮಿ ಅವರ ಜೊತೆ ಸೇರಿ ಕೇಕ್ ಕತ್ತರಿಸಿ ಮದುವೆ ವಾರ್ಷಿಕೋತ್ಸವದ ಆಚರಣೆ ಮಾಡಿಕೊಂಡರು. ಈ ಆಚರಣೆಗೆ ಬಿಗ್ ಬಾಸ್ ಮಂದಿಯೆಲ್ಲ ಖುಷಿಯಾಗಿದ್ದರು. ಬಿಗ್ ಬಾಸ್ ಕೂಡ ಮದುವೆ ವಾರ್ಷಿಕೋತ್ಸವದ ಶುಭಾಶಯವನ್ನು ತಿಳಿಸಿದರು. ಆ ನಂತರ ಉಗ್ರಂ ಮಂಜು ಅವರ ತಂದೆಯ ಕಾಲಿಗೆ ಬಿದ್ದು ಗೌತಮಿ ಮತ್ತು ಅಭಿಷೇಕ್ ಅವರು ಆಶೀರ್ವಾದ ಪಡೆದುಕೊಂಡರು. ಅಭಿಷೇಕ್ ಅವರು ಪತ್ನಿ ಗೌತಮಿ ಅವರಿಗೆ ಉಡುಗೊರೆಯಾಗಿ ತಂದಿದ್ದ ಕಾಲ್ಗೆಜ್ಜೆ ಮತ್ತು ಸರವನ್ನು ಅವರೇ ತಮ್ಮ ಕೈಯಾರೆ ಕಾಲಿಗೆ ಗೆಜ್ಜೆ ಹಾಕಿ ಕೊರಳಿಗೆ ಸರವನ್ನು ಹಾಕಿದರು. ಆ ನಂತರ ಅಭಿಷೇಕ್ ಅವರು ಗೌತಮಿ ಅವರ ಜೊತೆ ಒಂದಷ್ಟು ಮಾತುಕತೆ ನಡೆಸಿ ಧೈರ್ಯ ತುಂಬಿದರು. ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳ ಕುಟುಂಬಸ್ಥರು ಒಂದು ದಿನ ಕಳೆದ ನಂತರ ಮೋಕ್ಷಿತಾ ಪೈ ಅವರ ತಾಯಿ ಗೋದಾವರಿ, ಉಗ್ರಂ ಮಂಜು ಅವರ ತಂದೆ ರಾಗಿ ರಾಮಣ್ಣ ಮತ್ತು ಗೌತಮಿ ಅವರ ಪತಿ ಅಭಿಷೇಕ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದಾರೆ.